ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಅತಿರಥ ಮಹಾರಥರು ಭಾಗವಹಿಸಿರ್ತಾರೆ. ಇಂತಹ ಸಂದರ್ಭದಲ್ಲಿ ಹಲವು ಸೂಚನೆಗಳ ಫಲವಾಗಿ ಹಲವಾನ್ ಮಹಾನ್ ವ್ಯಕ್ತಿಗಳು ಅವರ ಒಂದು ರಥಗಳ ಧ್ವಜವಾಗಿ ಪರಿಣಮಿಸ್ತಾರೆ. ಹೀಗೆ ನೋಡಬೇಕು ಅಂತಂದರೆ ದುರ್ಯೋಧನನನ್ನ ಉರಗ ಪತಾಕಿ ಅಂತ ಕರೀತಾರೆ. ಅಂದರೆ ಅವನ ಒಂದು ಧ್ವಜದ ಮೇಲೆ ಹಾವಿನ ಸಂಕೇತ ಕೂಡ ಇರುತ್ತೆ. ಹಾಗಾದರೆ ಹಾವಿನ ಸಂಕೇತ ದುರ್ಯೋಧನನಿಗೆ ಇದ್ದರೆ ಅರ್ಜುನನ ಧ್ವಜದ ಮೇಲೆ ಹನುಮಂತ ಕಾವಲಾಗಿ ಇರ್ತಾನೆ. ಹಾಗಾದರೆ ಹನುಮಂತನೇ ಯಾಕೆ ಅರ್ಜುನನ ರಥದ ಮೇಲೆ ಕಾವಲಾಗಿ ಇರ್ತಾನೆ? ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಕುರುಕ್ಷೇತ್ರ ಮಹಾಯುದ್ಧ ಶುರು ಆಗೋದಕ್ಕಿಂತ ಮುಂಚೆ ಅರ್ಜುನ ಶಿವನನ್ನ ತಪಸ್ಸು ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಹಿಮಾಲಯಕ್ಕೆ ತೆರಳುತ್ತಾ ಇರ್ತಾನೆ. ಇದೇ ಸಂದರ್ಭದಲ್ಲಿ ದಾರಿ ಮಧ್ಯದಲ್ಲಿ ಆಂಜನೇಯ ಅರ್ಜುನನಿಗೆ ಭೇಟಿಯಾಗ್ತಾನೆ. ಆ ಕ್ಷಣದಲ್ಲಿ ಅರ್ಜುನ ಆಂಜನೇಯನಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾನೆ. ಹನುಮಂತ ಮಹಾಶಯರೇ, ನನಗೆ ತುಂಬಾ ದಿನಗಳಿಂದ ಒಂದು ಕುತೂಹಲ ಇದೆ. ಅದು ಏನಪ್ಪಾ ಅಂತಂದ್ರೆ, ರಾಮನು ಶ್ರೀಲಂಕಾಕ್ಕೆ ಹೋಗಬೇಕಾದರೆ, ಲಂಕೆಗೆ ಹೋಗಬೇಕಾದರೆ ವಾನರ ಸಹಾಯವನ್ನ ಪಡೆದು ಸೇತುವೆಯನ್ನ ನಿರ್ಮಾಣ ಮಾಡಿದ್ರು ಅನ್ನೋದನ್ನ ಕೇಳ್ಪಟ್ಟೆ. ಅಷ್ಟಕ್ಕೂ ಬಿಲ್ವಿದ್ಯೆಯಲ್ಲಿ ಚತುರರಾಗಿದ್ದಂತಹ ಮಹಾ ಶ್ರೀರಾಮರು ಯಾಕೆ ತಮ್ಮ ಬಾಣಗಳಿಂದಲೇ ಸೇತುವೆಯನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಎನ್ನುವಂತಹ ಒಂದು ಪ್ರಶ್ನೆಯನ್ನ ಹನುಮಂತನಿಗೆ ಅರ್ಜುನ ಕೇಳ್ತಾನೆ. ಆಗ ಹನುಮಂತ ಇದ್ದಕ್ಕಿದ್ದಂತೆ ಒಂದು ಉತ್ತರವನ್ನ ಕೊಡ್ತಾನೆ. ಅರ್ಜುನ, ರಾಮನ ಬಗ್ಗೆ ನೀನು ಪ್ರಶ್ನೆ ಮಾಡಬೇಡ. ಈ ಕಾಲದಲ್ಲಿ ನೀನು ಬಿಲ್ವಿದ್ಯಾ ಪ್ರವೀಣ ಅಂತ ಹೆಸರುವಾಸಿ ಆಗಿದ್ದೀಯಾ ಅಲ್ವಾ? ಮುಂದೆ ಕಾಣ್ತಾ ಇರ್ತಕ್ಕಂಥ ಈ ಒಂದು ಕೊಳದ ಮೇಲೆ ನೀನು ನಿನ್ನ ಬಿಲ್ಲು ಬಾಣಗಳನ್ನು ಬಳಸಿ ಒಂದು ಸೇತುವೆಯನ್ನು ನಿರ್ಮಾಣ ಮಾಡು ನೋಡೋಣ ಎನ್ನುವಂತಹ ಸವಾಲನ್ನ ಹಾಕ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಇದು ಎಲ್ಲ ಯಕಶ್ಚಿತ್, ನನಗೆ ಇಂತಹ ಸಮಸ್ಯೆಗಳನ್ನು ನನಗೆ ಕೊಡಬೇಡಿ ಅಂತ ಹೇಳ್ತಾನೆ. ಇಲ್ಲ, ಇದನ್ನ ನೀನು ಮಾಡಿ ತೋರಿಸು ನೋಡೋಣ ಅಂತ ಹನುಮಂತ ಬೇಡಿಕೆಯನ್ನ ಇಡ್ತಾನೆ. ಹಾಗಾದ್ರೆ ಒಂದು ವೇಳೆ ಮಾಡಲಿಲ್ಲ, ನಿನಗೆ ಮಾಡೋಕೆ ಸಾಧ್ಯ ಆಗಲಿಲ್ಲ ಅಂದರೆ ಏನು ಮಾಡ್ತೀಯ ಅರ್ಜುನ ಅಂತ ಕೇಳಿದಾಗ, ನಾನು ನನ್ನನ್ನೇ ಬೆಂಕಿಗೆ ಆಹುತಿ ಮಾಡಿಕೊಳ್ತೀನಿ ಅಂತ ಅರ್ಜುನ ಸವಾಲನ್ನು ಹಾಕ್ತಾನೆ. ತಕ್ಷಣ ತನ್ನ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಆ ಒಂದು ಸರೋವರದ ಮೇಲೆ, ಆ ಒಂದು ಕೊಳದ ಮೇಲೆ ಒಂದು ಸೇತುವೆಯನ್ನು ನಿರ್ಮಾಣ ಮಾಡೇ. ಆ ಕ್ಷಣದಲ್ಲೇ ಹನುಮಂತ ತಕ್ಷಣ ಆ ಸೇತುವೆ ಮೇಲೆ ನಡ್ಕೊಂಡು ಹೋಗ್ತೀನಿ ಅಂತ ಒಂದು ಕಾಲನ್ನು ಇಟ್ಟು ಹೋಗ್ತಾರೆ. ತಕ್ಷಣ ಬಿರುಕು ಬಿಟ್ಟು ಬಿಡುತ್ತೆ ಆ ಸೇತುವೆ. ಆಗ ಅರ್ಜುನನಿಗೆ ಎಲ್ಲೋ ಒಂದು ಕಡೆ ಅಪಮಾನ ಆದ ರೀತಿಯಲ್ಲಿ ಆಗುತ್ತೆ. ನೋಡ್ದ, ನಿನ್ನ ಪರಾಕ್ರಮ ಇಷ್ಟೇ ಅರ್ಜುನ ಅಂತ ಆಂಜನೇಯರು ಸ್ವಲ್ಪ ಮೂದಲಿಸ್ತಾರೆ. ಇಂತಹ ಸಂದರ್ಭದಲ್ಲಿ ಅರ್ಜುನ ಬೆಂಕಿಗೆ ಆಹುತಿಯಾಗಲು ಸಿದ್ಧವಾಗ್ತಾನೆ. ಆ ಕ್ಷಣನೇ ಒಬ್ಬ ಬ್ರಾಹ್ಮಣನ ಎಂಟ್ರಿ. ಬ್ರಾಹ್ಮಣ ಬಂದವನೇ ಅರ್ಜುನ ಬೆಂಕಿಗೆ ಆಹುತಿಯಾಗೋದನ್ನ ತಡಿತಾನೆ. ತಡೆದು ಏನ್ ಹೇಳ್ತಾನಪ್ಪ ಅಂತಂದ್ರೆ, ಯಾಕೆ ಈ ರೀತಿ ನಡ್ಕೊಳ್ತಾ ಇದ್ದೀರಾ ಅಂದಾಗ ಅಲ್ಲಿದ್ದಂಥ ಪ್ರಸಂಗವನ್ನ ಆಂಜನೇಯನು ವಿವರಿಸ್ತಾನೆ. ಆಗ ಇದಕ್ಕೆಲ್ಲ ಸಾಕ್ಷಿ ಬೇಕಾಗುತ್ತೆ. ನನ್ನ ಮುಂದೆ ಒಂದು ಸಲ ನೀವು ಮತ್ತೆ ಬಿಲ್ಲು ಬಾಣಗಳಿಂದ ನೀವು ಆ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಿ ಅರ್ಜುನ ಮಹಾಶಯರೇ ಅಂತ ಕೇಳಿಕೊಳ್ತಾನೆ ಬ್ರಾಹ್ಮಣ. ಆಗ ಆಂಜನೇಯರು ಕೂಡ ಇದಕ್ಕೆ ಸಮ್ಮತಿಯನ್ನು ಸೂಚಿಸ್ತಾರೆ. ಸರಿ ಆಯಿತು ಅಂತ ಈ ಬಾರಿ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಅರ್ಜುನ ಮತ್ತೆ ಆ ಒಂದು ಸರೋವರದ ಮೇಲೆ ಹರಿತಾ ಇದ್ದಂಥ ಒಂದು ಕೊಳದ ಮೇಲೆ ಸೇತುವೆಯನ್ನು ನಿರ್ಮಾಣ ಮಾಡ್ತಾನೆ. ಈ ಬಾರಿ ಕೂಡ ಆಂಜನೇಯರು ತನ್ನ ಕಾಲುಗಳನ್ನು ಇಟ್ಟು ಸೇತುವೆ ಮೇಲೆ ನಡೆದುಕೊಂಡು ಹೋಗ್ತಾರೆ. ಆದರೆ ಈ ಬಾರಿ ಸೇತುವೆ ಬಹಳ ಬಲಿಷ್ಠವಾಗಿ ನಿಂತಿರುತ್ತೆ, ಎಲ್ಲೂ ಕೂಡ ಬಿರುಕು ಬಿಡೋದಿಲ್ಲ. ಇದು ಯಾವುದೋ ಪವಾಡನೇ ಸರಿ ಅಂತ ಆಂಜನೇಯ ಕೆಳಗೆ ಬಗ್ಗಿ ನೋಡ್ತಾರೆ. ಒಂದು ಆಮೆ ಆ ಒಂದು ಸೇತುವೆ ಬಿರುಕು ಬಿಡದಂತೆ ಗಟ್ಟಿಯಾಗಿ ಹಿಡಿದಿಟ್ಕೊಂಡು ನಿಂತಿರುತ್ತೆ. ಆಗ ಆಂಜನೇಯನಿಗೆ ಗೊತ್ತಾಗುತ್ತೆ ಬ್ರಾಹ್ಮಣ ವೇಷದಲ್ಲಿರ್ತಕ್ಕಂಥದ್ದು ಶ್ರೀಕೃಷ್ಣ ಪರಮಾತ್ಮ, ಅರ್ಜುನನ ಸಹಾಯಕ್ಕೆ ಅವರು ಬಂದಿದ್ದಾರೆ ಅಂತ ತಿಳ್ಕೊಂಡು ಕೈ ಮುಗಿತಾರೆ. ಶ್ರೀಕೃಷ್ಣ ಪರಮಾತ್ಮರು ಅಂತ ನನಗೆ ಗೊತ್ತಾಯಿತು, ನಿಮ್ ನಿಮ್ಮ ನಿಜ ರೂಪವನ್ನು ತೋರಿಸಿ ಅಂತ ಕೇಳ್ಕೊಳ್ತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮ ನಿಜ ರೂಪವನ್ನು ತೋರಿಸಿ, ಏನು ಹನುಮಂತ ಮಹಾಶಯರೇ, ಇಂತಹ ಕೆಲಸವನ್ನ ಮಾಡೋಕೆ ಹೊರಟಿದ್ರಿ? ಅರ್ಜುನ ಈ ಒಂದು ಸಮಕಾಲೀನ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಬಿಲ್ವಿದ್ಯಾಕಾರ. ಅವನ ಒಂದು ಅವನ ಒಂದು ಶ್ರಮವನ್ನ, ಅವನ ಒಂದು ಬಿಲ್ವಿದ್ಯೆಯನ್ನ ಪರೀಕ್ಷೆ ಮಾಡೋಕ್ಕೆ ಹೋಗಿನೇ ನೀವು ಅವನನ್ನ ಬೆಂಕಿಗೆ ಆಹುತಿಯಾಗೋ ರೀತಿ ಮಾಡಿಬಿಡ್ತಾ ಇದ್ರಲ್ಲ, ನಿಜಕ್ಕೂ ದೊಡ್ಡ ಘೋರ ಘಟನೆ ನಡೀತಾ ಇತ್ತು, ಅದನ್ನ ತಡಿಬೇಕು ಅನ್ನುವಂತಹ ಕಾರಣಕ್ಕಾಗಿ ನಾನು ಬಂದೆ ಅಂತ ಕೇಳ್ಕೊಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಕೃಷ್ಣ ಮಹಾಶಯರೇ, ನೀವು ನನ್ನ ಸಹಾಯಕ್ಕೆ ಬಂದಿದ್ದು ನಿಜಕ್ಕೂ ಬಹಳ ಅನುಕೂಲಕಾರಿಯಾಯಿತು ಅಂತ ಹೇಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ, ಯಾವುದೇ ಒಂದು ಕೆಲಸದ ಹಿಂದೆ ದೇವರ ಕೃಪೆ ಕೂಡ ಇರಬೇಕು ಕಣಪ್ಪ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೆ ಅಂದಿನ ಕಾಲದಲ್ಲಿ ರಾಮನಾಗಿದ್ದವನೂ ಕೂಡ ನಾನೇ, ಇವತ್ತಿನ ಕಾಲದಲ್ಲಿ ಕೃಷ್ಣನಾಗಿರೋನು ಕೂಡ ನಾನೇ ಅಂತ ಹೇಳ್ತಾನೆ. ಈ ಸಂದ ಸಂದರ್ಭದಲ್ಲಿ ಹನುಮಂತ ಒಂದು ಮಾತನ್ನ ಕೊಡ್ತಾನೆ, ಮುಂಬರುವಂತಹ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನು ನಿಮ್ಮ ರಥದ ಅಂದರೆ ಅರ್ಜುನನ ರಥದ ಒಂದು ಧ್ವಜದ ರೂಪದಲ್ಲಿ ನಿಂತು ಸಮತೋಲನವನ್ನ ಕಾಪಾಡ್ತೀನಿ ಅಂತ ಹೇಳ್ತಾನೆ. ಇದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ ಹನುಮಂತ ರಾಮನ ಬಂಟ. ಈಗ ಶ್ರೀಕೃಷ್ಣ ಪರಮಾತ್ಮನ ಅವತಾರದಲ್ಲಿ ಜನ್ಮವನ್ನ ಎತ್ತಿರೋದು ಕೂಡ ರಾಮನೇ. ಹಾಗಾಗಿ ರಾಮ ಎಲ್ಲಿರ್ತಾನೋ ಅಲ್ಲಿ ಹನುಮಂತ ಇರ್ತಾನೆ. ಆ ಕಾರಣದಿಂದ ಅರ್ಜುನನ ರಥದ ಮೇಲೆ ಹನುಮಂತ ಧ್ವಜವಾಗಿ ನಿಂತು ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಅರ್ಜುನನನ್ನ ಕಾಪಾಡ್ತಾನೆ. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ತಪ್ಪದೇ ವಿಡಿಯೋನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.